ಹೇಳಿ.
Okay, myself doctor Sai Kiran. Actually ಏನಂದರೆ, ಇದು ಮೇನ್ ಉಪಯೋಗ ಏನಂದರೆ, ಈಗ ಕೆಲವೊಂದು ಹಳ್ಳಿಗಳಲ್ಲಿ ನಾವು ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ನೋಡೋ ರೀತಿ ಕೇಸಸ್ ಹೆಂಗಿರ್ತಾವ ಅಂದರೆ, ಈಗ ಒಂದು ಬೇಸಿಕ್ ಲೆವೆಲ್ ಟ್ರೀಟ್ಮೆಂಟ್ ತೊಗೊಳೋರಂಗೆ ಕೆಲವೊಬ್ಬರು ಡಯಾಬಿಟಿಸ್ ಪೇಷಂಟ್ಸ್ ಇರ್ತಾರೆ, ಶುಗರ್ ಪೇಷಂಟು ಇಲ್ಲಾಂದರೆ ಬಿ ಪಿ ಪೇಷಂಟ್ಸ್ ಇರ್ತಾರೆ. ಅವರು ಹಳ್ಳಿಯಲ್ಲಿ ಕೆಲಸ ಜಾಸ್ತಿ ಮಾಡ್ತಾರೆ. ಈಗ ಶುಗರ್ ಇರೋ ಪೇಷಂಟು ಅವ್ರ ಕೆಲಸನೂ ಬಿಡೋಕ್ಕಾಗಲ್ಲ, ಈ ಕಡೆನೂ ಆರೋಗ್ಯನೂ ಕ ಹಂಗೆ ಮನೇಲಿ ಇದ್ಕೊಂಡು ನೋಡೋಕ್ಕೂ ಆಗಲ್ಲ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ, ಸ್ವಲ್ಪ ಪೆಟ್ಟು ಬಿದ್ದಾದ್ಮೇಲೆ ಅದು ನಾರ್ಮಲ್ ಪೆಟ್ಟು ಅಂತಂದ್ಬಿಟ್ಟು ಸುಮ್ಮನೆ ಬಿಟ್ಬಿಡ್ತಾರೆ. ಸೊ ಅದು ಅವು ಏನಾಗುತ್ತೆ ಅಂದರೆ, ಅದು ಹಾಗೆ ಈಗ ಅವ್ರ ಶುಗರ್ ಕಂಟ್ರೋಲ್ ಇಲ್ಲ ಅಂದರೆ ಆ ಪೆಟ್ಟು ಜಾಸ್ತಿ ಕೀವಾಗಿ, ಆ ಕೀವಿಂದ ಮತ್ತೆ ಅಲ್ಸರ್ ಆಗಿ, ಅಲ್ಸರಿಂದ ಮತ್ತೆ ಡಯಾಬಿಟಿಕ್ ಫುಟ್ ಅಲ್ಸರ್ ಅಂತಂದ್ಬಿಟ್ಟು, ಅದರಿಂದ ಮತ್ತೆ ಅದು ಶುಗರ್ ಕಂಟ್ರೋಲ್ ಇಲ್ಲ ಅಂದರೆ ಮತ್ತೆ ಹಾರ್ಟಿಗೆ ಇಲ್ಲಾಂದ್ರೆ ಕಿಡ್ನಿಗೆ ತೊಂದರೆ ಆಗೋ ಥರ ಚಾನ್ಸಸ್ ಇರ್ತವೆ. ಸೊ ನಿಮಗೆ ಈ ಥರ ಕೊಟ್ಟಿರೋ ಬೇಸಿಕ್ ಫೆಸಿಲಿಟಿ ನೀವು ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರೆ, ನೀವು ಇಲ್ಲಿ ಬೇಸಿಕ್ ಲೆವೆಲಿಂದಾನೇ ನೀವು ಕಡಿಮೆ ಮಾಡ್ಕೋಬೋದು. ನೀವು ಡಿಸ್ಟಿಕ್ ಹಾಸ್ಪಿಟ್ಲ್ ಬರೋದು ಇಲ್ಲಾಂದರೆ ಇನ್ನು ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋಗೋ ರೀತಿಗೆ ಆ ಲೆವೆಲಿಗೆ ಹೋಗೋ ಟ್ರೀಟ್ಮೆಂಟು ಅವಶ್ಯಕತೆ ಇರಲ್ಲ. ಸೊ ನೀವು ಏನು ಒಂಚೂರು ಏನಾಗಿದ್ರೂ ನೀವು ಬಂದು ತೋರಿಸ್ಕೊಳ್ಳೋ ಬಾಧ್ಯತೆ ನಿಮ್ಮ ಕಡೆ ಐತೆ, ರೆಸ್ಪಾನ್ಸಿಬಿಲಿಟಿ. ಸೊ ನಾನು ಅದನ್ನು ಹೇಳೋದಂದರೆ, ಒಂದು ಶುಗರ್ ಪೇಷಂಟ್ ಇರೋರು ಏನಾದರೂ ಒಂದು ಚೂರು ಕೀವಾಗಿದ್ರೂ ಇರಲಿ, ಏನಾದರೂ ಇರಲಿ, ಸ್ವಲ್ಪ ಬಂದು ತೋರಿಸ್ಕೊಂಡು ಹೋದರೆ ಸಾಕಾಗುತ್ತೆ ಅಂತ ನಾನು.
ಇಮಿಡಿಯೇಟ್ ಗಾಯನ ಹುಷಾರ್ ಮಾಡ್ಕೊಳ್ಳಿ.
ಇಮಿಡಿಯೇಟ್ ಗಾಯನ ಹುಷಾರ ಮಾಡ್ಕೋಬೇಕು.
ಅದು ಹೆಚ್ಚಾಗೋ ತನಕ ಕಾದು ಆಮೇಲೆ ಬಂದರೆ ಅದು ಉಪಯೋಗ ಇರಲ್ಲ ಅದು.
ಉಪಯೋಗ ಇಲ್ಲ, ಉಪಯೋಗ ಇಲ್ಲ. ಆಮೇಲೆ ಏನಂದ್ರೆ, ನಾವು ಶುಗರ್ ಎಷ್ಟು ಕಂಟ್ರೋಲ್ ಮಾಡಿದ್ರು ಅದನ್ನ ಈಗ ನಾವು ಅದು ಎಲ್ಲಿ ತ ಇದ್ರಲ್ಲ ಅದು ಅಲ್ಲಿ ಮಟ್ಟ ನಾವು ನಿಲ್ಸಕ್ಕಾಗುತ್ತೆ. ಅದ್ರ ಮತ್ತೆ ಹೆಚ್ಚಿಗಾಗಿದ್ರೆ ಏನೂ ಮಾಡೋಕ್ಕಾಗಲ್ಲ. ಈಗ ಕೆಲವೊಬ್ರು ಏನಂದ್ರೆ, ಈಗ ಈ ಥರ ನೀವು ಡಾಕ್ಟರ್ ಹತ್ರ ಬಂದು ಮಾತಾಡಿದ್ರೆ ನಾವು ಅಟ್ಲೀಸ್ಟ್ ಬೇಸಿಕ್ ರೊಟೀನ್ ಹೆಂಗೆ ಫಾಲೋ ಅಪ್ ಮಾಡಬೇಕು, ಏನು ತಿಂಡಿ ಏನು ತಿನ್ನಬೇಕು, ಆಮೇಲೆ ಲೈಫ್ ಸ್ಟೈಲ್ ಹೆಂಗೆ ಚೇಂಜ್ ಮಾಡ್ಕೋಬೇಕು, ಹಂಗೆ ಆ ಥರನೂ ನಾವು ಸಜೆಷನ್ ಕೊಡ್ಬೋದು.
ಹ್ಮ್. ಹ್ಮ್. Okay, thank you sir. ಮತ್ತು ಅಷ್ಟೇ ಅಲ್ಲದೆ ಶುಗರ್ ಪೇಷಂಟ್ಸೇ ಅಷ್ಟೇ ಅಲ್ದಲ್ಲೇ ಬೇರೆ ಜನ ಏನಿದ್ದಾರೆ ಕಾಮನ್ ಪೀಪಲ್ಸು, ಈಗ ಕಬ್ಬಣದಲ್ಲಿ ಏಟ್ ಮಾಡ್ಕೊತಾರೆ, ಸ್ವಲ್ಪ ತುಕ್ಕು ಹಿಡ್ದಿರುತ್ತೆ, ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ.
ಹ್ಞೂ ತೂಕ ಹಿಡ್ತಿರ್ತೈತೆ, ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರೆ, ಅಟ್ಲೀಸ್ಟ್ ನಿಮ್ ಕಡೆ ಮನೇಲಿ ಇನ್ನೂ ಬೇಸಿಕ್ ಟ್ರೀಟ್ಮೆಂಟ್ ಏನಂದ್ರೆ, ಅಟ್ಲೀಸ್ಟ್ ಡೆಟಾಲು ಇದ್ರೆ ಡೆಟಾಲಿಂದನೂ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು, ಇಲ್ಲಾಂದ್ರೆ ಈಗ ನಾವು ಇನ್ನೊಂದು ಫಾರ್ ಎಕ್ಸಾಂಪಲ್ ಇನ್ನೊಂದು ಹೇಳ್ತೀನಿ. ಆ, ಕೆಲವೊಬ್ರು ಸ್ನೇಕ್ ಬೈಟ್ ಆಗ್ತಿರ್ತೈತೆ, ಅಂದ್ರೆ ಹಾವು ಕಡ್ದಿರೋದು.
ಹ್ಮ್.
ಹಾವು ಕಡ್ದಿದ್ಕೊಳ್ಳೆ ಭಾಳ ಜನ ಈಗ ಇಲ್ಲಿ ಹಾವು ಕಡ್ದಿದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸುತ್ತುತ್ತಾರೆ ಅದನ್ನ. ಆಕ್ಚುಲಿ ಅದು ಹಂಗೆ ಮಾಡಕ್ ಹೋಗ್ಬಾರ್ದು.
ಹ್ಮ್.
ಯಾಕಂದ್ರೆ ಹಾವು ಇಲ್ಲಿ ಕಡ್ದಿದ್ರೆ ಅಲ್ಲಿರೋ ಪಾಯ್ಸನ್ ನೀವು ಕಟ್ಟಿರ್ತೀರಲ್ಲ, ಬ್ಲಡ್ ಫ್ಲೋ ಅನ್ನೋದು ಮೇಲೆ ಆಗಂಗಿಲ್ಲ. ಸೊ ಆ ಹಾವಿನ ಪಾಯ್ಸನು ಅಲ್ಲಿ ಅತ್ತ ಸುತ್ತ ಸೇರ್ಕೊಂಡು ಅಲ್ಲಿರೋದನ್ನ ರಕ್ತನಾಳಗಳನ್ನ ಕ್ಲಾಟ್ ಮಾಡಿ, ಅಂದ್ರೆ ಗಡ್ಡೆ ಗಡ್ಡೆ ಕಟ್ಬಿಟ್ಟು ಇನ್ನೂ ಇದಾಗ್ಬಿಡ್ತೈತೆ. ಸೊ ನೀವೇನ್ ಮಾಡ್ಬೇಕಂದ್ರೆ ಆದಷ್ಟು ಇದು ಅದೇನಂತಾರೆ ಅದನ್ನ, ಆ ಬಟ್ಟೆ ಬಟ್ಟೆ ಕಟ್ಟೋದಾಗ್ಲಿ ಆ ಥರ ಮಾಡಕ್ ಹೋಗ್ಬೇಡಿ ನೀವು.
ಟೈ ಬಟ್ಟೆ ಕಟ್ಟದಂಗೆ.
ಬೇಸಿಕ್ ಏನಂದ್ರೆ ಸೀದಾ ಆಸ್ಪತ್ರೆ ಏನಿರ್ತೈತಲ್ಲ ಸೀದಾ ಕರ್ಕೊಂಡು ಬರ್ಬೇಕಷ್ಟೇ. ಆ ಥರ ಮಾಡಿದ್ರೆ ಕೈಗೂ ಇಲ್ಲಾಂದ್ರೆ ನೀವು ಆ- ಆಗಿರೋ ಜಾಗದಲ್ಲಿ ತೊಂದರೆ ಆಗುತ್ತೆ, ಕ್ಲಾಟ್ ಆಗಿ, ಬ್ಲಡ್ ಕ್ಲಾಟ್ ಆಗಿ ಆಗಿರೋದು.
ಬ್ಲಡ್ ಕ್ಲಾಟ್ ಆಗಿ ನರ್ವ್ಸ್ ಎಲ್ಲ ಡ್ಯಾಮೇಜ್ ಆಗುತ್ತೆ.
ಬಟ್ ಇದೇನಂದ್ರೆ ನಾವು ಆ ಹಳೆ ಕಾಲದಿಂದ ಯಾರೋ ಒಬ್ಬರು ಆ ಟೈಮಲ್ಲಿ ಹಂಗೆ ಕ- ಬಟ್ಟೆ ಕಟ್ಟಿ ಈ ತರ ಮಾಡಿರೋದು, ಅದನ್ನೇ ನಾವು ಫಾಲೋ ಮಾಡ್ಕೊಂತ ಬರ್ತಾ ಇದೀವಿ.
ಸಿನಿಮಾ ಇನ್ಸ್ಪೈರ್ ಆಗಿರ್ತಾರೆ ಜನ
ಆ ಸಿನಿಮಾ ಏನೋ. ಬಟ್ ನಾನೇನ್ ಹೇಳ್ತಿದ್ದೀನಿ ಅಂದ್ರೆ ಆ ಥರ ಮಾಡಕ್ ಹೋಗ್ಬಾರ್ದು ಆಕ್ಚುಲಿ.
ಹ್ಮ್.
ಭಾಳ ಜನಕ್ಕೆ ಇದು ಗೊತ್ತಿಲ್ಲ.
ಹೌದು, ಆಮೇಲೆ ಬ್ಲೇಡಲ್ಲಿ ಕಟ್ ಮಾಡ್ತಾರೆ, ಪ್ಲಸ್ ಶೇಪು
ಹಾ, ಇದು ಕಟ್ ಮಾಡ್ತಾರೆ, ಸಕ್ ಮಾಡೋದು ಆ ಥರ ಏನು ಮಾಡಕ್ ಹೋಗ್ಬೇಡಿ ನೀವು.
ಸಕ್ ಮಾಡೋದ್ರಿಂದನೂ ಬೇರೆಯವ್ರ ಜೀವಕ್ಕೂ ಹಾನಿ ಆಗುವಂಥ ತೊಂದರೆ ಬರುತ್ತೆ.
ಹ್ಮ್ ಆದಷ್ಟು ಇನ್ನೊಂದು ಏನಂದ್ರೆ, ನೀವು ಕೈ ಹಂಗ್ ಈ ತರ ಮೇಲೆ ಇಡೋದಕ್ಕಿಂತ ಹಿಂಗ್ ಕೆಳಗಿಟ್ರೆ there is called some gravity. ಆ ಗ್ರಾವಿಟಿ ಫೋರ್ಸ್ ಇಂದ ಇನ್ನು ಪಾಯ್ಸನ್ ನಿಧಾನ ಕೆಳಗೆ ಹೋಗುತ್ತೆ.
ಹ್ಮ್.
ಅಂದ್ರೆ ಹಿಂಗ್ ಈ ತರ ಕೆಳಗಿಟ್ಟಿದ್ರೆ, ನೀವು ಈ ತರ ಮೇಲೆ ಮಾಡೋದು ಆ ತರ ಮಾಡಕ್ ಹೋಗ್ಬೇಡಿ. ಆದಷ್ಟು ನಿಮ್ಮ ಆಸ್ಪತ್ರೆ ಏನು ಹತ್ರಕ್ಕೆ ಐತಲ್ಲ, ಆಸ್ಪತ್ರೆ ತೋರ್ಸ್ಕೊಂಡು ಡೋಸ್ ತಗೋಬೇಕಷ್ಟೇ. ಆಮೇಲೆ ಇದು ನಾಯಿದು ಅಷ್ಟೇ, ನಾಯಿದು ಈಗ ಆ, ಇದು ರೇಬಿಸು, ಡಾಗ್ ಬೈಟು ಜಾಸ್ತಿ ಆಗ್ತಿರ್ತೈತಾವೆ.
ಹೌದು.
ಕೆಲವೊಬ್ರು ಭಾಳ ಏನಾಗಲ್ಲ ತಗೊಳ್ಳಿ.
ಅದೇ ಚಿಕ್ಕ ಮರಿ, ಚಿಕ್ಕ ಮರಿಲಿ ಅಷ್ಟೇನೂ ಇದಿರಲ್ಲ.
ಚಿಕ್ಕದು ಚಿಕ್ಕದಿರ್ಲಿ ದೊಡ್ಡದಿರ್ಲಿ ಪಾಯ್ಸನ್ ಅಂತೂ, ಈಗ ಹಾವು ದೊಡ್ಡದಿರ್ಲಿ ಸಣ್ಣದಿರ್ಲಿ ಸೇಮ್ ಇರ್ತೈತೆ ಪಾಯ್ಸನು.
ಹೌದು. ಹೌದು.
ಸೇಮ್ ಅದೇ ತರಾನೇ ಒಂದು ರೇಬಿಸು ಒಂದು ಡಾಗಿಂದಾನೇ ಬರಲ್ಲ, ಒಂದು ರ್ಯಾಟಿಂದ ಬರ್ಬೋದು, ಒಂದು ಕ್ಯಾಟಿಂದ ಬರ್ಬೋದು, ಇಲ್ಲಾಂದ್ರೆ ಒಂದು ಕೋತಿಗಳಿಂದಾನೂ ಬರ್ಬೋದು.
ಇಂಟರ್ನೆಟ್ ಆಡಿರ್ಬೇಕು.
ಇದು ಭಾಳ ಜನ ಗೊತ್ತೇ ಇಲ್ಲ.
ಓಕೆ.
ಇದು ಬರೀ ರೇಬಿಸ್ ಅಂದ್ರೆ ಡಾಗಿಂದಾನೇ ಬರುತ್ತೆ ಅಂತ ಅಂತ ಅನ್ಕೊಂತಾರೆ.
ಹೌದು, ನಾಯಿಯಿಂದ
ನೀವು twenty four within twenty four hours ಅಲ್ಲಿ ಡಾಗ್ ಬೈಟಿಗೆ ವ್ಯಾಕ್ಸಿನ್ ತಗೊಂಡಿಲ್ಲ ಅಂದ್ರೆ ನಿಮಗೆ ರೇಬಿಸ್ ಡಿಸೀಸ್ ಅಂತ ಅಂತೂ ಬರುತ್ತೆ.
ಲೇಬರ್ ಆಫೀಸ್ ಕಾರ್ಮಿಕ ಇಲಾಖೆ
ಅದು ಎಷ್ಟು ಫೇಟಲ್ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟು ತೀರ್ಕೊಂತಾರೆ ಜನ.
ಡೆತ್ ಆಗ್ತಾರೆ.
ಡೆತ್ ಡೆತ್ ರೇಟ್ ಜಾಸ್ತಿ ಇದೆ. ಸೊ ಮಿನಿಮಮ್ ಅದಕ್ಕೆ ಫೋರ್ ಡೋಸಸ್ ಇರ್ತವೆ.
ಹ್ಮ್.
ಆ ಫೋರ್ ಡೋಸಸ್ ವಿತಿನ್ ಡೇಸ್ ಅಲ್ಲಿ ತಗೊಂಡ್ರೆ, ಇನ್ನೂ ಅದು ಫೋರ್ ಡೋಸ್ ತಗೊಂಡ್ರು ಕಡಿಮೆ ಆಗುತ್ತೆ ಇಲ್ಲ ಅಂತಲೂ ಹೇಳಕ್ಕಾಗಲ್ಲ.
ಓಕೆ, ಅದಕ್ಕೆ ಚೆಕ್ ಮಾಡೋದಕ್ಕೆ ಏನಾದ್ರೂ ಟೆಸ್ಟ್ಗಳಿದೆಯಾ?
ಟೆಸ್ಟ್ಗಳು ಏನಿಲ್ಲ ರೀ, ನಾವು ಅದರಲ್ಲಿ ಒಂದು ಮೂರು ಕ್ಯಾಟಗಿರಿನ ಥರ ನಾವು ಡಿವೈಡ್ ಮಾಡ್ತೀವಿ ಡಾಗ್ ಕ್ಯಾಟಗಿರಿನ. Category one, category two, category three ಅಂತ. ಕ್ಯಾಟಗಿರಿ ಒನ್ನಲ್ಲಿ ಹೆಂಗಂದ್ರೆ, ಈಗ ಸಪೋಸ್ ನಮಗೆ ಗಾಯ ಆಗಿದೆ ಮೇಲೆ ಚರ್ಮದಲ್ಲಿ, ಚರ್ಮದಲ್ಲಿ ಗಾಯ ಆಗಿದ್ರೆ ಒಂದು ನಾಯಿ ಬಂದು ಸುಮ್ಮನೆ ಒಂದು ಇದು ಏನು ನಾಲಿಗೆಯಿಂದ ಹಿಂಗೆ ನಾಲಿಗೆಯಿಂದ ಸ್ವಲ್ಪ ಏನಾದರೂ ಹಿಂಗೆ ಕಚ್ಕೊಂಡು ಹೋಗೋದು, ಇಲ್ಲಾಂದ್ರೆ ಆ ಥರ ಮಾಡಿದ್ರೆ ಅದು ಕ್ಯಾಟಗಿರಿ ಒನ್ ಅಂತ ಅಂತೀವಿ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಆ ನಾಯಿ ಇದು ನಾಲಿಗೆಯಿಂದ ಅವು ಸಲೈವ ಇರ್ತೇವಲ್ಲ, ಅದರಿಂದಾನು ವೈರಸ್ ಟ್ರಾನ್ಸ್ಮಿಟ್ ಆಗ್ಬೋದು.
ಹ್ಮ್.
ಇದು ಕ್ಯಾಟಗರಿ ಒನ್ ಅಂತ.
ಹ್ಮ್. ಹ್ಮ್.
ಆಮೇಲೆ ಕ್ಯಾಟಗರಿ ಟೂ ಅಂದ್ರೆ ಸ್ಕ್ರಾಚ್ ಮಾಡೋದು, ಹಿಂಗ ಒಂಥರ ಬಂದು ಏನಂತ ಅದು ಹಾ ಪ ಕಚ್ಚೋದು ಆ ಥರ ಮಾಡಿದ್ರೆ ಅದು ಕ್ಯಾಟಗರಿ ಟೂ.
ಹ್ಮ್. ಉಗ್ರಲ್ಲಿ ಪರ್ಚೋದು. ಹ್ಮ್.
ಕ್ಯಾಟಗರಿ ತ್ರೀ ಏನಂದ್ರೆ ಬಂದು ಆ ನಾಯಿದು ಹಲ್ಲಿರ್ತಾವಲ್ಲ, ಹಲ್ಲಿಂದ ಡೈರೆಕ್ಟ್ ಆಗಿ ಮಾಂಸಗಳನ್ನ ಕಿತ್ತಾಗುತ್ತೆ, ಅದ್ರೊಳಗೆ ಕ್ಯಾಟಗರಿ ತ್ರೀ ಅಂತೀವಿ.
ಹ್ಮ್. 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 ಸೊ ಎಷ್ಟು ಡೆಪ್ತ್ ಇರುತ್ತೆ ಅದ್ರದ್ದು ಬೈಟ್ ಅನ್ನೋದ್ರ ಮೇಲೆ ನೀವು ಕ್ಯಾಟಗರೈಸ್ ಮಾಡ್ತೀರ.
ಆ ಡೆಪ್ತ್ ಮೇಲೆ ಬೈಟ್ ಏನಾದ್ರು ತಗೊಂಡು ಕ್ಯಾಟಗರೈಸ್ ಮಾಡ್ತೀವಿ. ಆ ಕ್ಯಾಟಗರೈಸ್ ಮಾಡಿದ್ರು ಏನಿದ್ರು ಮೂರು ಕ್ಯಾಟಗರಿಗೆ ನಾವು ರೆಬಿಸ್ ರ್ಯಾಬಿಪ್ಯೂರ್ ಅಂತ ಮೂರು ಡೋ- ನಾಲ್ಕು ಡೋಸ್ ಕೊಡ್ತೀವಿ.
ಓಕೆ. ಓಕೆ.
ನಾಲ್ಕು ಡೋಸ್ ಕೊಟ್ಟಿದ್ರು ಕೆಲವೊಬ್ಬರಿಗೆ ವರ್ಕ್ ಆಗಲ್ಲ.
ಹ್ಮ್. ಹ್ಮ್.
ಆಮೇಲೆ will go further immunoglobulins ಅಂತ, ಅದು ಈ- ಅದು ಬೇರೆ ಇರ್ತೈತೆ ಅದು.
ಮೆಡಿಕಲ್ ಟರ್ಮ್ಸ್ ಇದೆ, ನೀವು ಅದನ್ನು ಬಳಸ್ತೀರಾ.
ಹಾ.
ಓಕೆ ಸರ್, ನೀವು ಒಬ್ಬರು ಡಾಕ್ಟ್ರು. ನಮ್ಮ ಟಿಪ್ಟೂರಲ್ಲೂ ಕೂಡ ತುಂಬ ಹೆಸರು ಮಾಡಿರೋಂತಹ ಡಾಕ್ಟರ್ ಶ್ರೀಧರ್ ಅಂತ ಇದ್ದಾರೆ. ಅವ್ರನ್ನ ಯೂಶ್ವಲಿ ಅವ್ರ ತಂದೆ ಹೆಸರಿಂದನೇ ಜಾಸ್ತಿ ಕರೆಯೋದು. ಕುಮಾರ್ ಹಾಸ್ಪಿಟಲ್ ಅಂತ ಇದೆ, ಕುಮಾರ್ ಡಾಕ್ಟ್ರ್ ಅಂತಲೇ ಜಾಸ್ತಿ ಕರೀತಾರೆ. ಅವ್ರ ಹೆಸರು ಶ್ರೀಧರ್ ಅಂತ, ಆದರೂ ಅವ್ರು ಜಾಸ್ತಿ ಜನಕ್ಕೆ ಪರಿಚಯ ಆಗಿರೋದು ಕುಮಾರ್ ಡಾಕ್ಟ್ರ್ ಅಂತ. ಅವ್ರದ್ದು ಹೆಂಗೆ ಅಂತಂದರೆ, ಅವರು ಒಂಥರ ಕರ್ಣಂಗೆ ಹೋಲಿಸ್ತಾರೆ. ನಮ್ಮ ಟಿಪ್ಟೂರಲ್ಲಿ ಅಂತಂದರೆ ಕರ್ಣ ಥರ ಅವ್ರನ್ನ ಹೋಲಿಸ್ತಾರೆ. ಯಾಕೆಂದರೆ ಎಂಥ ಬಡವರೇ ಆಗಿರಲಿ, ಕೆಲವರು ಅಲ್ಲಿ ಎಲ್ಲ ಥರದ ಫೆಸಿಲಿಟಿನೂ ಇದೆ. ಅವ್ರ ವೈಫು ಕೂಡ ಗೈನಕಾಲಜಿಸ್ಟು, ಎಲ್ಲ ಥರದ ಆಪ್ರೇಷನ್ಸ್ ಕೂಡ ಸರ್ ಮಾಡ್ತಾರೆ.
ಹೇಗೆ ಅಂದರೆ, ಒಂದು ಬಡವ ಈಗ ನನ್ನ ಹತ್ರ ದುಡ್ಡಿಲ್ಲ ಸರ್, ಏನು ಮಾಡೋದು ಅಂತ ಒಂದು ಹೂವು ಒಂದು ಹಣ್ಣು ತಗೊಂಡೋಗ್ಬಿಟ್ರೆ, ಸರ್ ಏ ಹೋಗೋ ಹತ್ತ ಅಂತ ಹೇಳ್ಬಿಟ್ಟು ಎಷ್ಟು ಇವನ್ ಬೆಡ್ ಚಾರ್ಜ್ ಕೂಡ ಇಸ್ಕೊಂಡಂಗೆ ಕಳಿಸ್ತಾರೆ. ಅಷ್ಟು ಒಳ್ಳೆ ಡಾಕ್ಟ್ರು ನಮ್ಮ ತಿಪಟೂರಲ್ಲಿ ಇದ್ದಾರೆ ಅನ್ನೋದಕ್ಕೆ ನಮಗೊಂದು ಹೆಮ್ಮೆ ಆಗುತ್ತೆ.
ಒಳ್ಳೇದು ಒಳ್ಳೆಯದು. ಹ್ಞೂ.
ಅದನ್ನೊಂದು ಹಂಚ್ಕೊಳ್ಳೋ ಅಂಥ ಕೆಲಸ ನಾನು ಸಣ್ಣದು ಮಾಡಿದೆ ಅಷ್ಟೇ.
Okay okay
ನೀವು ಸರ್ಚ್ ಮಾಡಿ ಯಾವಾಗಲಾದ್ರೂ ಬೇಕಾದರೆ, ಡಾಕ್ಟರ್ Sridhar ಅಂತ ತುಂಬ ಜನಸೇವೆ, ಜನಪರ ಸೇವೆಗಳನ್ನ ಮಾಡ್ತಾರೆ ಅವರು.
okay okay.
ಮತ್ತೆ ಸರ್, ನಿಮ್ಮದು ಇಲ್ಲಿ ನೆಕ್ಸ್ಟ್ ಇಲ್ಲಿದು ಮ್ಯಾಪ್ ಏನಾದ್ರು ಇದ್ದರೆ ನಾನು ಇದ್ರ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದರೆ ನಮಗೆ ಈಗ ಫರ್ದರ್ ಅದು ಈವ್ನಿಂಗ್ ಅಪ್ಡೇಟ್ ಕೊಡ್ತಾರೆ. ನಾಳೆದು ಮ್ಯಾಪಿಂಗು ಈವ್ನಿಂಗ್ ಅಪ್ಡೇಟ್ ಕೊಡ್ತೇನೆ. ಹಾಂ, ಈವ್ನಿಂಗ್ ಅಪ್ಡೇಟ್ ಕೊಡ್ತಾರೆ.
ಈವ್ನಿಂಗ್ ಅಪ್ಡೇಟ್ ಕೊಡು. ಒಟ್ನಲ್ಲಿ ತಿಪಟೂರು ತಾಲೂಕು ಇನ್ನು ಎಷ್ಟು ದಿನ ಆಯ್ತು?
ಈಗ ಒಂದು ಫಿಫ್ ನಮಗೆ ಒಂದು ತಿಂಗಳಲ್ಲಿ fifteen days Tiptur, fifteen days Chiknayakanahalli divide ಮಾಡಿಲ್ಲ.
Okay okay sir, thank you for your information sir.
ಹ್ಞೂ. Thank you, thank you.